ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯ ತಾತ್ಕಾಲಿಕ ವೇಳಾಪಟ್ಟಿಯನ್ನು ನಿನ್ನೆ ಎಸ್ ಎಸ್ ಎಲ್ ಸಿ ಹಾಗೂ ಇಂದು ಪಿ ಯು ಸಿ ವೇಳಾಪಟ್ಟಿಯನ್ನು ಪ್ರಕಟಿಸಿದ್ದಾರೆ ಅಂತಂದೇ ಹೇಳಬಹುದು. ಶಾಲಾ ಶಿಕ್ಷಣ ಇಲಾಖೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಇಲ್ಲಿಂದ ಏನಂತಂದ್ರೆ ಈ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ವಾರ ಯಾವ ಪತ್ರಿಕೆ ಇದೆ, ಎಂದು ಯಾವಾಗ ಸ್ಟಾರ್ಟ್ ಆಗ್ತಾವೆ ಎಕ್ಸಾಮ್ ಎಂಬ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ March April two thousand five S S L C ಪರೀಕ್ಷೆ ಒಂದರ ತಾತ್ಕಾಲಿಕ ವೇಳಾಪಟ್ಟಿ ಅಂತಂದಿದೆ. ಇದು ನಿನ್ನೆ ಹೊರಡಿಸಿದಂಥ ಒಂದು ಸುತ್ತೋಲೆ ಅಂತಂದೇ ಹೇಳಬಹುದು. ಓಕೆ, ಇಲ್ಲಿ ನೋಡಿ, ಇಪ್ಪತ್ತನೇ ತಾರೀಕು ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮಾರ್ಚ್ ಇಪ್ಪತ್ತನೇ ತಾರೀಕು ಅಂತಂದೇ ಹೇಳಬಹುದು. ಮಾರ್ಚ್ ಇಪ್ಪತ್ತನೇ ತಾರೀಕು ಗುರುವಾರದಂದು ಇರ್ತಕ್ಕಂತಹ ವಿಷಯಗಳು ಯಾವ ಅಂತ ನೋಡಿದಾಗ ಕನ್ನಡ, ತೆಲುಗು ಕನ್ನಡ ತೆಲುಗು, Hindi, Marathi, Tamil, Urdu, English, English N C R T ಮತ್ತು ಸಂಸ್ಕೃತ. ಬೆಳಗ್ಗೆ ಹತ್ತರಿಂದ ಒಂದು ಹದಿನೈದರವರೆಗೆ ಪರೀಕ್ಷಾ ವೇಳ ಅದು ವೇಳೆ ಇರುತ್ತೆ ಅಂತ ಹೇಳ್ಬೋದು. ಒಟ್ಟು ಮೂರು ತಾಸುಗಳ ಒಂದು ಟೈಮ್ ಇರುತ್ತೆ. ಓಕೆ, ಈ ಇದು ಭಾಷೆ ಆದ ಒಂದು ಕಾರಣದಿಂದಾಗಿ, ಇದೊಂದು ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಆದಂಥ ಕಾರಣದಿಂದಾಗಿ ಇದರ ಅಂಕಗಳು ಎಷ್ಟಿರ್ತವೆ ಅಂತಂದ್ರೆ ಹಂಡ್ರೆಡ್. ಓಕೆ, ಇನ್ನು ಮುಂದಿನದಾಗಿ ಕೋರ್ ಸಬ್ಜೆಕ್ಟ್ ಇದೆ. ಶನಿವಾರ ಇಪ್ಪತ್ತೆರಡನೇ ತಾರೀಕಿಗೆ ಸಮಾಜ ವಿಜ್ಞಾನವಿದೆ. ಇಪ್ಪತ್ತೆರಡನೇ ತಾರೀಕಿಗೆ ಸಮಾಜ ವಿಜ್ಞಾನ ವಿಷಯದ ಪತ್ರಿಕೆ ಇರುತ್ತೆ. ಓಕೆ, ಆ್ಯಂಡ್ ಇಪ್ಪತ್ನಾಲ್ಕಕ್ಕೆ ಇಂಗ್ಲೀಷ್ ಮತ್ತು ಕನ್ನಡ ದ್ವಿತೀಯ ಭಾಷೆ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಇರುತ್ತೆ ಅಂತ ಹೇಳ್ಬೋದು. ಇದು ಕೇವಲ ಎಂಬತ್ತು ಎಂಬತ್ತು ಅಂಕಗಳಿಗೆ ಇರುತ್ತೆ. ಇನ್ನು ನಂತರದಲ್ಲಿ ಮೂರನೇದಾಗಿ ಇಪ್ಪತ್ತೇಳನೇ ತಾರೀಕಿಗೆ ಗಣಿತ ಮತ್ತು ಸಮಾಜಶಾಸ್ತ್ರ ಇರುತ್ತೆ. ಓಕೆ, then ತೃತೀಯ ಭಾಷೆ Hindi, Kannada, English, Arabic, Persian, Urdu, Sanskrit, Konkani ಮತ್ತು ತುಳು. ಇವು ಏನಂತಂದ್ರೆ ಥರ್ಡ್ ಲ್ಯಾಂಗ್ವೇಜ್ ಯಾರು ತೊಗೊಂಡಿರ್ತಾರಲ್ಲ ಅದು. ಸಾಮಾನ್ಯವಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯ ಶಾ ಸರ್ಕಾರಿ ಶಾಲೆಗಳಲ್ಲಿ ಥರ್ಡ್ ಲ್ಯಾಂಗ್ವೇಜ್ ಯಾವುದಿರುತ್ತೆ? ಹಿಂದಿ ಇರುತ್ತೆ. ಸೊ ಹಿಂದಿ ಪರೀಕ್ಷೆ ಯಾವತ್ತೈತೆ ಅಂತಂದ್ರೆ ಇಪ್ಪತ್ತೊಂಬತ್ತು ಮೂರು, ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದಂದು ಹಿಂದಿ ಪರೀಕ್ಷೆ ಇರುತ್ತೆ ಅಂತ ಹೇಳ್ಬೋದು. ಸಮಯ ಸೇಮ್ ಇದೆ, ಹತ್ತರಿಂದ ಒಂದು ಗಂಟೆ. ಓಕೆ, ಇನ್ನು ನೆಕ್ಸ್ಟ್ ಒಂದನೇ ತಾರೀಕು ಏಪ್ರಿಲ್ ಒಂದು, ಏಪ್ರಿಲ್ ಒಂದರಂದು ಕೂಡ ಪರೀಕ್ಷೆಗಳು ಇರ್ತವೆ. ಓಕೆ, ಅವತ್ತು ಯಾವುದೈತೆ ಅಂದ್ರೆ ಅರ್ಥಶಾಸ್ತ್ರ ಇರುತ್ತೆ. Okay, programming in A N I C, elimination elements of electrical ಅಂದರೆ ಇವು ಜೆ ಟಿ ಎಸ್ ವಿಷಯಗಳು. ಇವು ನಮ್ಮ ಈ ಒಂದು ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಸಂಬಂಧಪಟ್ಟಿರೋದಿಲ್ಲ ಅಂತ ಹೇಳ್ಬೋದು. ಇನ್ನು ಎರಡನೇ ತಾರೀಕಿಗೆ ವಿಜ್ಞಾನ ಇದೆ. ಓಕೆ, ವಿಜ್ಞಾನ ಮತ್ತು ಯಾರಾದರೂ ರಾಜ್ಯಶಾಸ್ತ್ರ ತೆಗೆದುಕೊಂಡಿದ್ರೆ ಅದಿರುತ್ತೆ. ಮತ್ತು ಯಾವುದಿರುತ್ತೆ? ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ, ಇವೆಲ್ಲವೂ ಕೂಡ ಬುಧವಾರ ದಿನ ಎರಡನೇ ತಾರೀಕಿಗೆ ಇರುತ್ತೆ. ಇದಿಷ್ಟು ಏನಂತಂದ್ರೆ ವಿದ್ಯಾರ್ಥಿಗಳಿಗೆ ತಾತ್ಕಾಲಿಕ ವೇಳಾಪಟ್ಟಿಯಾಗಿರುತ್ತೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ತಾತ್ಕಾಲಿಕ ವೇಳಾಪಟ್ಟಿಗಳು. ಇನ್ನು ಸೂಚನೆಗಳು ಏನದಾವ ಅಂತಂದೆಲ್ಲ ಇಲ್ಲಿದೆ. ಸೊ ಈ ಒಂದು ಪಿ ಡಿ ಎಫನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ನಾವು ಶೇರ್ ಮಾಡಿರ್ತೀನಿ. ಸೊ ನೀವೇನು ಮಾಡಬೇಕು, ಡೌನ್ಲೋಡ್ ಮಾಡಿಕೊಂಡು ವಿವರಣೆಯನ್ನು ನೋಡ್ಕೊಳ್ಳಿ. ಎಸ್, ಇನ್ನು second P U C time ಟೇಬಲನ್ನು ನೋಡ್ತಾ ಹೋಗೋಣ.
ಎಸ್, ಇದು second P U C time table ಇವತ್ತು ಬಿಟ್ಟಿರ್ತಾರೆ ಅಂತಂದು ಹೇಳಬಹುದು. ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ತಾತ್ಕಾಲಿಕ ವೇಳಾಪಟ್ಟಿ ಅಂತಂದಿದೆ ನೋಡಿ. ಯಾವಾಗಂತಂದ್ರೆ ಮಾರ್ಚ್ ಒಂದರಿಂದ ಮಾರ್ಚ್ ಒಂದರಿಂದ ಪಿ ಯು ಸಿ ಪರೀಕ್ಷೆಗಳು ಸ್ಟಾರ್ಟ್ ಆಗ್ತಾವೆ ಅಂತ ಹೇಳ್ಬೋದು. ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕನ್ನಡ ಇರುತ್ತೆ. ಓಕೆ, ಸಮಯ ಬಂದುಬಿಟ್ಟು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಕೂಡ ಇರುತ್ತೆ. ಓಕೆ, ಎರಡನೇ ತಾರೀಕು ಭಾನುವಾರ ಇದೆ. ಮೂರನೇ ತಾರೀಕು ಸೋಮವಾರ ಯಾವುದಿರುತ್ತೆ? ಮ್ಯಾಥ್ಸ್, ಗಣಿತ, ಶಿಕ್ಷಣಶಾಸ್ತ್ರ, ಎಜುಕೇಷನ್, ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ ಇರುತ್ತೆ ಅಂತ ಹೇಳ್ಬೋದು. ಓಕೆ, ಆ್ಯಂಡ್ ನಾಲ್ಕನೇ ತಾರೀಕು ಮಂಗಳವಾರ ನಾಲ್ಕನೇ ತಾರೀಕು ಮಂಗಳವಾರ ಬಂದುಬಿಟ್ಟು ಇಲ್ಲಿ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್ ಇದಾವು. ಐದನೇ ತಾರೀಕು ಬುಧವಾರ ರಾಜ್ಯಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರ, ಸ್ಟ್ಯಾಟಿಕ್ಸ್ ಮತ್ತು ಪೊಲಿಟಿಕಲ್ ಸೈನ್ಸ್ ಐದನೇ ತಾರೀಕಿಗೆ ಇದಾವು. ಆರನೇ ತಾರೀಕು ಗುರುವಾರ ಪರೀಕ್ಷೆ ಇರುವುದಿಲ್ಲ ಅವತ್ತು. ಓಕೆ, then ಏಳನೇ ತಾರೀಕು ಏಳನೇ ತಾರೀಕು ನೋಡಿ, ಏಳನೇ ತಾರೀಕಿಗೆ ಇತಿಹಾಸ ಮತ್ತು ಭೌತಶಾಸ್ತ್ರ, ಹಿಸ್ಟ್ರಿ ಆ್ಯಂಡ್ ಫಿಸಿಕ್ಸ್ ಇರುತ್ತೆ. ಓಕೆ, ನೆಕ್ಸ್ಟ್ ಎಂಟನೇ ತಾರೀಕಿಗೆ ಹಿಂದಿ ಇರುತ್ತೆ. ಒಂಬತ್ತನೇ ತಾರೀಕು ಭಾನುವಾರ ಇದೆ, ಮತ್ತೆ ರಜಾ. ಹತ್ತನೇ ತಾರೀಕು ಆಪ್ಷನಲ್ ಕನ್ನಡ, ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ, ಗೃಹ ವಿಜ್ಞಾನ ಇದೆ. ಓಕೆ, ಆ್ಯಂಡ್ ಮಂಗಳವಾರ ಹನ್ನೊಂದನೇ ತಾರೀಕಿಗೆ ಮತ್ತೆ ಪರೀಕ್ಷೆ ಅವತ್ತು ಇರೋದಿಲ್ಲ. ಗೌರ್ಮೆಂಟ್ ಹಾಲಿಡೇಗಳು ಇರ್ತಾವಲ್ಲ, ಸೊ ಆ ದಿನದಂದು ಏನು ಮಾಡಿರ್ತಾರೆ, ಪರೀಕ್ಷೆಗಳನ್ನು ಇಟ್ಟಿರೋದಿಲ್ಲ. ನೆಕ್ಸ್ಟ್ ಹನ್ನೆರಡನೇ ತಾರೀಕಿಗೆ ಮನಃಶಾಸ್ತ್ರ, ರಸಾಯನಶಾಸ್ತ್ರ, ಕೆಮಿಸ್ಟ್ರಿ ನೋಡಿ ಹನ್ನೆರಡನೇ ತಾರೀಕಿಗಿದೆ. ಹನ್ನೆರಡನೇ ತಾರೀಕಿಗೆ ಕೆಮಿಸ್ಟ್ರಿ ಪೇಪರ್ ಇರುತ್ತೆ, ಮನಃಶಾಸ್ತ್ರ ಇರುತ್ತೆ, ಮೂಲ ವಿದ್ ಗಣಿತ ಇರುತ್ತೆ. ಹದಿಮೂರಕ್ಕೆ ಎಕನಾಮಿಕ್ಸ್ ಎಕ್ಸಾಮ್ ಇದೆ. ಓಕೆ, ಹದಿನಾಲ್ಕಕ್ಕೆ ಮತ್ತೆ ಎಕ್ಸಾಮ್ಗಳು ಇರೋದಿಲ್ಲ. ಹದಿನೈದಕ್ಕೆ ಇಂಗ್ಲೀಷ್ ಇದೆ, ಹದಿನೈದಕ್ಕೆ ಇಂಗ್ಲೀಷು. ಹದಿನಾರು ಭಾನುವಾರ. ಹದಿನೇಳಕ್ಕೆ ಜಿಯೋಗ್ರಫಿ ಮತ್ತು ಬಯೋಲಜಿ, ಜಿಯೋಗ್ರಫಿ ಮತ್ತು ಬಯೋಲಜಿ ಹದಿನೇಳನೇ ತಾರೀಕಿಗಿದೆ. ಹದಿನೆಂಟನೇ ತಾರೀಕಿಗೆ ಸಮಾಜಶಾಸ್ತ್ರ, ವಿದ್ಯುನ್ಮಾನಶಾಸ್ತ್ರ ಮತ್ತು ಗಣಕ ವಿಜ್ಞಾನ ಇದೆ. ಹತ್ತೊಂಬತ್ತನೇ ತಾರೀಕು ಬುಧವಾರ ಹಿಂದೂಸ್ತಾನಿ ಸಂಗೀತ, ಮಾಹಿತಿ ತಂತ್ರಜ್ಞಾನ, retail mobile, automobile, health care, beauty and wellness ಇದೆಲ್ಲ ಏನಂತಂದ್ರೆ ಹತ್ತೊಂಬತ್ತನೇ ತಾರೀಕಿಗೆ ಇರ್ತವೆ. ಇದಿಷ್ಟು ಏನಂತಂದ್ರೆ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂತಹ ತಾತ್ಕಾಲಿಕ ವೇಳಾಪಟ್ಟಿ. ಈ ಒಂದು ವೇಳಾಪಟ್ಟಿಯನ್ನು ನಮ್ಮ ಒಂದು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಎರಡರಲ್ಲಿ ಕೂಡ ನಾನು ಹಾಕಿರ್ತೀನಿ. ಸೊ ನೀವು ಡೌನ್ಲೋಡ್ ಮಾಡಿಕೊಂಡು ಇದರ ಒಂದು ಮಾಹಿತಿಯನ್ನು ಪಡ್ಕೋಬೇಕು ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆಲ್ the best. ಚೆನ್ನಾಗಿ ಅಭ್ಯಾಸ ಮಾಡಿ. ಇನ್ನೇನು ಕೇವಲ ನಿಮಗೆ ಒಂದು ಏಯ್ಟಿ ಡೇಸ್ ಟೈಮ್ ಇದೆ ನೋಡಿ, ಅಷ್ಟರಲ್ಲಿ ನೀವೆಲ್ಲವನ್ನು ಕವರ್ ಮಾಡ್ಕೊಂಡ್ರೆ ನೀವು ಎಕ್ಸಾಮ್ನಲ್ಲಿ ಕ್ರ್ಯಾಕ್ ಮಾಡಬಹುದು ಅಂತ ಹೇಳ್ತಾ. ಓಕೆ, ಸೊ ಇದು ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿಯ ತಾತ್ಕಾಲಿಕ ವೇಳಾಪಟ್ಟಿಯ ಸಂಪೂರ್ಣವಾದ ಮಾಹಿತಿಯಾಗಿದೆ. Okay, thank you all.